ಜುಲೈ ಹದಿಮೂರರಂದು ಅಂಕೋಲಾದಲ್ಲಿ ನಡೆದ ರಾಷ್ಟ್ರೀಯ ಮೆಗಾ ಅದಾಲತ್ನಲ್ಲಿ ಒಟ್ಟು ಒಂದೂರ ನಲವತ್ತಾರು ಪ್ರಕರಣಗಳು ರಾಜಿ ಸಂಧಾನದಲ್ಲಿ ಇತ್ಯರ್ಥಪಡಿಸಿ ಎರಡು ಕೋಟಿಗೂ ಹೆಚ್ಚಿನ ಮೊತ್ತದ ಹಣವನ್ನು ವಸೂಲಿ ಮಾಡಲಾಯಿತು.
ಅಂಕೋಲಾ ತಾಲೂಕಿನ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ಜುಲೈ ಹದಿಮೂರರ ಶನಿವಾರ ಯಶಸ್ವಿಯಾಗಿ ನಡೆಯಿತು. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಿಗಳ ನಿರ್ದೇಶನದ ಮೇರೆಗೆ ತಾಲೂಕು ಕಾನೂನು ಸೇವಾ ಸಮಿತಿಯ ವತಿಯಿಂದ ನಡೆಸಲಾಗಿತ್ತು. ಸೀನಿಯರ್ ಸಿವಿಲ್ ವಿಭಾಗದಲ್ಲಿ ಒಂಬೈನೂರ ಏಳು, ಸಿವಿಲ್ ವಿಭಾಗದಲ್ಲಿ ಒಂಬೈನೂರ ತೊಂಬತ್ತು, ಅಡಿಷನಲ್ ಸಿವಿಲ್ ವಿಭಾಗದಲ್ಲಿ ಒಂದು ಸಾವಿರದ ಎಂಬತ್ತಾರು, ಹೀಗೆ ಒಟ್ಟು ಎರಡು ಸಾವಿರದ ಒಂಬೈನೂರ ಎಂಬತ್ಮೂರು ಪ್ರಕರಣಗಳು ಬಾಕಿ ಇದ್ದವು. ಸೀನಿಯರ್ ಸಿವಿಲ್ ವಿಭಾಗದ ಎಂಬತ್ತಾರು ಪ್ರಕರಣಗಳಲ್ಲಿ ಮೂವತ್ತೆರಡು, ಸಿವಿಲ್ ವಿಭಾಗದಲ್ಲಿ ತೊಂಬತ್ತೊಂದರಲ್ಲಿ ನಲವತ್ತೆಂಟು ಮತ್ತು ಅಡಿಷನಲ್ ಸಿವಿಲ್ ವಿಭಾಗದ ನೂರ ಮೂವತ್ನಾಲ್ಕರಲ್ಲಿ ಅರವತ್ತಾರು ಪ್ರಕರಣಗಳನ್ನು ಇಂದು ಇತ್ಯರ್ಥಪಡಿಸಲಾಯಿತು. ಲೋಕ ಅದಾಲತ್ನಲ್ಲಿ ಕೈಗೆತ್ತಿಕೊಂಡ ಒಟ್ಟು ಮುನ್ನೂರ ಹನ್ನೊಂದು ಪ್ರಕರಣಗಳಲ್ಲಿ ಎರಡು ಕೋಟಿ ಆರು ಲಕ್ಷದ ಮೂವತ್ತಾರು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಒಟ್ಟು ಮೊತ್ತದ ನೂರ ನಲವತ್ತಾರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಇದೇ ವೇಳೆ ಆರು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸಲಾಯಿತು. ಕಾನೂನು ಸೇವಾ ಸಮಿತಿಯ ಹಿರಿಯ ಕಿರಿಯ ಸದಸ್ಯರು, ವಕೀಲರು, ನ್ಯಾಯಾಲಯದ ಸಿಬ್ಬಂದಿಗಳು ಸಹಕರಿಸಿದರು. ವಕೀಲರ ಸಂಘದ ತಾಲೂಕಾ ಅಧ್ಯಕ್ಷ ದೀಕ್ಷಿತ್ ನಾಯಕ್, ವಕೀಲರಾದ ವಿನೋದ್ ಶಾನ್ಬಾಗ್, ನಾಗಾನಂದ್ ಬಂಟ್, ಸುಭಾಷ್ ನಾರ್ವೇಕರ್, ಉಮೇಶ್ ನಾಯ್ಕ್, ಎಂಪಿ ಭಟ್, ಬಿಡಿ ನಾಯ್ಕ್, ವಿಎಸ್ ನಾಯಕ್, ಬಿಟಿ ನಾಯಕ್, ನಾರಾಯಣ ನಾಯಕ್, ಆರ್ಟಿಜಿ ನಿತ್ಯಾನಂದ ಕವರಿ, ಮೌನೇಶ್ ತೇಜ್ ಬಂಟ್, ವಿನಾಯಕ ನಾಯ್ಕ್, ಮಮತಾ ಕೆರೆಮನೆ, ರಾಜು ಗಜಾನನ್ ಸೇರಿದಂತೆ ಇತರ ಹಿರಿ ಕಿರಿಯ ವಕೀಲರು ಇದ್ದರು. ತಾಲೂಕು ಕಾನೂನು ಸೇವಾ ಸಮಿತಿಯ ಕಾರ್ಯದರ್ಶಿ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಮನೋಹರ್ ಎಂ, ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಪ್ರಶಾಂತ್ ಬಾದವಾಡಗಿ, ಅಡಿಷನಲ್ ಸಿವಿಲ್ ನ್ಯಾಯಾಧೀಶರಾದ ಅರ್ಪಿತಾ ಬೆಲ್ಲದ್ ನ್ಯಾಯಾಲಯದ ಕಲಾಪಗಳನ್ನು ನಿರ್ವಹಿಸಿದರು. ಲೋಕ್ ಅದಾಲತ್ನ ಕಲಾಪಗಳಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಪರವಾಗಿ ವಕೀಲರಾದ ಜಗದೀಶ್ ಹಾರ್ವಾಡ್ಕರ್, ಸುರೇಶ್ ಬಾನಾವಳಿಕರ್, ಸಂತೋಷ್ ಜಿ ನಾಯ್ಕ್ ವಿಶೇಷ ಸಂಧಾನಕಾರರಾಗಿದ್ದರು. Canara plus news, Ankola.